ಬಿಜೆಪಿ ಗದಗ ಶಹರ ಹಾಗೂ ಗ್ರಾಮೀಣ ಮಂಡಲ ಹಾಗೂ ರೈತ ಮೋರ್ಚಾ ವತಿಯಿಂದ ಯೂರಿಯಾ ಗೊಬ್ಬರಕ್ಕಾಗಿ ನಗರದಲ್ಲಿ ಉಗ್ರ ಪ್ರತಿಭಟನೆ. ಕೇಂದ್ರ ಸರ್ಕಾರ ಸಾಕಷ್ಟು ಯೂರಿಯಾ ಗೊಬ್ಬರವನ್ನು ರಾಜ್ಯ ಸರ್ಕಾರಕ್ಕೆ ನೀಡಿದರೂ ಅದನ್ನು ಸರಿಯಾಗಿ ರೈತರಿಗೆ ವಿತರಿಸದೇ ಇದ್ದುದರಿಂದ ಗದಗ ಶಹರ ಹಾಗೂ ಗ್ರಾಮೀಣ ಮಂಡಲ ಹಾಗೂ ರೈತ ಮೋರ್ಚಾ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನು ಗದಗ ನಗರದ ಗಾಂಧಿ ವೃತ್ತದಲ್ಲಿ ನಡೆಸಿದರು ಹಾಗೂ 10 ನಿಮಿಷಗಳ ಕಾಲ ರಸ್ತಾರೋಕೋ ಮಾಡಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸಿದರು. ಬಿಜೆಪಿ ಗದಗ ಜಿಲ್ಲಾಧ್ಯಕ್ಷರಾದ ರಾಜು ಕುರುಡಗಿ ರವರು ಮಾತನಾಡಿ, ರಾಜ್ಯದಲ್ಲಿ ಅಧಿಕಾರಕ್ಕಾಗಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ನಡುವೆ ಹಗ್ಗಜಗ್ಗಾಟ ನಡೆದಿದ್ದು, ಇದರಿಂದ ಚಿಕ್ಕ ಹಾಗೂ ಮಧ್ಯಮ ರೈತರಿಗೆ ಬಹಳಷ್ಟು ತೊಂದರೆಯಾಗಿದೆ. ಕೇಂದ್ರ ಸರ್ಕಾರ ಪೂರೈಸಿದ ಯೂರಿಯಾ ಗೊಬ್ಬರವನ್ನು ಕಾಂಗ್ರೆಸ್ ಪುಡಾರಿಗಳು ಗೊಬ್ಬರವನ್ನು ಕಾಳು ಸಂತೆಯಲ್ಲಿ ಮಾರಾಟ ಮಾಡಿರುವರು. ಶ್ರೀಮಂತ ಕಾಂಗ್ರೆಸ್ ರೈತರ ಮನೆಯಲ್ಲಿ ನೂರಾರು ಚೀಲ ಯೂರಿಯಾ ಗೊಬ್ಬರ ಇರುತ್ತದೆ. ಇನ್ನಾದರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ಹೆಚ್ಚುವರಿ ಗೊಬ್ಬರವನ್ನು ರೈತರಿಗೆ ಮುಟ್ಟಿಸಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ವಕ್ತಾರರಾದ ಎನ್ಯ ಹಿರೇಮಠ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಿಂಗರಾಜ ಪಾಟೀಲ, ಮಾಜಿ ಜಿಲ್ಲಾಧ್ಯಕ್ಷರಾದ ಎಂಎಸ್ ಕರಿಗೌಡ್ರ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಬಸವರಾಜ ಇಟಗಿ, ಗದಗ ನಗರ ಮಂಡಲ ಅಧ್ಯಕ್ಷರಾದ ಸುರೇಶ ಮರಳಪ್ಪನವರ, ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಬೂದಪ್ಪ ಹಳ್ಳಿ, ಪ್ರಮುಖರಾದ ರವಿ ದಂಡಿನ, ಭದ್ರೇಶ್ ಕುಸ್ಲಾಪುರ, ಬಸವಣ್ಣಪ್ಪ ಚಿಂಚಲಿ, ಜಗನ್ನಾಥ ಭಾಂಡಗೆ, ನಿರ್ಮಲಾ ಕೊಳ್ಳಿ, ನಗರ ರೈತ ಮೋರ್ಚಾ ಅಧ್ಯಕ್ಷ ಶಂಕರ ಕರಬಿಷ್ಟಿ, ಗ್ರಾಮೀಣ ಅಧ್ಯಕ್ಷ ಸಿದ್ದಪ್ಪ ಶ್ರೀಪತಿ ಉಡುಪಿ, ಸಿದ್ದು ಪಲ್ಲೇದ, ಅನಿಲ ಅಬ್ಬಿಗೇರಿ, ರಾಘವೇಂದ್ರ ಯಳವತಿ, ನಿಂಗಪ್ಪ ಮಣ್ಣೂರ, ಚಂದ್ರು ತಡಸದ, ನಾಗರಾಜ ತಳವಾರ, ಶಶಿಧರ ದಿಂಡೂರ, ಮಹೇಶ ಶಿರಹಟ್ಟಿ, ರಾಜು ಕುಲಕರ್ಣಿ, ಉಷಾ ದಾಸರ, ವಿದ್ಯಾವತಿ ಗಡಗಿ, ಲಕ್ಷ್ಮಮ್ಮ ಕಾಕಿ, ವಿಜಯಲಕ್ಷ್ಮ ಮಾನ್ವಿ, ರೇಖಾ ಬಂಗಾರಶೆಟ್ಟರ, ಪದ್ಮಮಿನಿ ಮುತ್ತಲದಿನ್ನಿ, YP Adnur, Pakkirappa Godi, KP Kotigoudra, Rachaiah Hosamatha, Gurushantagouda Marigoudra, Amaranatha Gadagi ಹಾಗೂ ಇನ್ನೂ ಹಲವಾರು ರೈತರು, ಪ್ರಮುಖರು ಉಪಸ್ಥಿತರಿದ್ದರು.
ಇವತ್ತು ರಾಜ್ಯದಲ್ಲಿ ಒಳ್ಳೆ ಬೆಳೆ, ಒಳ್ಳೆ ಮಳೆಯಾಗಿ ಇವತ್ತು ರೈತ ಸಂತಸದಿಂದಿದ್ದರೆ, ಇನ್ನೊಂದು ಕಡೆ ಈ ಸರ್ಕಾರ ಮಾಡುತ್ತಿರುವ ರೈತರಿಗೆ ಕೊಡುತ್ತಿರುವ ಸಂಕಟವನ್ನು ನಾವು ಎದುರಿಸ್ತಾ ಇದ್ದೀವಿ. ಇವತ್ತು ಮಳೆ ಆದಾಗ ಸರಿಯಾಗಿ ರೈತರಿಗೆ ಬೀಜವನ್ನು ಸರಿಯಾಗಿ ಕೊಡದೇ ಇದ್ದ ಕಾಂಗ್ರೆಸ್ ಸರ್ಕಾರ, ನಂತರ ಬೆಳೆ ಬಂದ ಮೇಲೆ ಬೆಳೆ ಬೆಳೆದಂಥ ರೈತನಿಗೆ ಇವತ್ತೇನು ರಸಗೊಬ್ಬರ ಬೇಕಾಗಿತ್ತು, ಯೂರಿಯಾ ಗೊಬ್ಬರ ಬೇಕಾಗಿತ್ತು, ಅದು ಒಳ್ಳೆ ಮಳೆ ಆದಾಗ ಭೂಮಿ ಹಸಿ ಇದ್ದಾಗ ಹಾಕುವಂಥ ಗೊಬ್ಬರ, ಆ ಯೂರಿಯಾ ಗೊಬ್ಬರ ಸರಿಯಾದ ಸಮಯದಲ್ಲಿ ಹಾಕಬೇಕು. ಇವತ್ತು ಭೂಮಿ ಸರಿಯಾಗಿ ಹದವಾದಂಥ ಸಮಯದಲ್ಲಿ ಯೂರಿಯಾ ಗೊಬ್ಬರ ಕೊಡದೇ ಇದ್ದರೆ ಬೆಳೆ ಸರಿಯಾಗಿ ಬರೋದಿಲ್ಲ. ಒಟ್ಟಾರೆ ಇವತ್ತು ರಾಜ್ಯದಲ್ಲಿ ಒಳ್ಳೆ ಬೆಳೆ ಇರುವಾಗ ಸರಿಯಾದ ಸಮರ್ಪಕವಾಗಿ ರಸಗೊಬ್ಬರವನ್ನು ರಾಜ್ಯ ಸರ್ಕಾರ ಪೂರೈಸಬೇಕಾಗಿತ್ತು. ಕೇಂದ್ರ ಸರ್ಕಾರ ಪೂರೈಸಿದಂಥ 8,71,000 ಮೆಟ್ರಿಕ್ ಟನ್ ಏನು ರಸಗೊಬ್ಬರವನ್ನು ಪೂರೈಸಿದ್ರು, ಅದನ್ನು ರಾಜ್ಯ ಸರ್ಕಾರ ಸರಿಯಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವೊಂದು ಜಿಲ್ಲೆಯೊಳಗೆ ಸರಿಯಾಗಿ ಪೂರೈಸದೇ ಇದ್ದಿದ್ದಕ್ಕಾಗಿ ಇವತ್ತು ರೈತರು ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಸುಮಾರು ಒಂದೊಂದು ದಿವಸ, ಎರಡೆರಡು ದಿವಸ ಇವತ್ತು ರೈತ ಸರದಿಯಲ್ಲಿ ನಿಂತ್ಕೊಂಡು, ರಾತ್ರಿ ಹಗಲು ನಿಂತ್ಕೊಂಡು ಒಂದು ಚೀಲ ಎರಡು ಚೀಲ ಸಲುವಾಗಿ ಇವತ್ತು ಪರದಾಡುವಂಥ ಪರಿಸ್ಥಿತಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡೈತಿ. ಇವತ್ತು ಸುಮಾರು 8-10 ಎಕರೆ ಹಾಕಿದಂಥ ಇವತ್ತು ರೈತನಿಗೆ ಸುಮಾರು 8-10 ಚೀಲ ರಸಗೊಬ್ಬರ ಬೇಕಾಗುತ್ತೆ. ಆ ಒಂದು ಚೀಲ ಎರಡು ಚೀಲ ಹಾಕಿದ್ರೆ ಅವ್ನಿಗೆ ಸರಿಯಾಗಿ ಬೆಳೆ ಬರೋದಿಲ್ಲ. ಇವತ್ತು ಏನಾದರೂ ರೈತನಿಗೆ ಸರಿಯಾಗಿ ಬೆಳೆ ಬರದೇ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅದ್ರ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಂತ ನಾನು ಹೇಳ್ತೀನಿ. ಇವತ್ತು ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಇವತ್ತು ಕಿಸಾನ್ ಸಮ್ಮಾನ್ ಯೋಜನೆ 4,000 ರೂಪಾಯಿ ಕೊಡಬೇಕಾಗಿತ್ತು. ಸನ್ಮಾನ್ಯ ಯಡಿಯೂರಪ್ಪನವರು 4,000 ರೂಪಾಯಿ ರಾಜ್ಯದಿಂದ ಹಾಕುವಂಥ ಹಣವನ್ನು ಬಂದ್ ಮಾಡಿದ್ದಾರೆ. ಆಮೇಲೆ ಏನು ಹಾಲಿನ ಸಬ್ಸಿಡಿಯನ್ನು 2 ರೂಪಾಯಿ ಕೊಡಬೇಕಾಗಿತ್ತು, ಅದು ಹಣವನ್ನು ಕೊಡ್ತಾ ಇಲ್ಲ. ಒಟ್ಟಾರೆ ರಾಜ್ಯದಲ್ಲಿ ಇದು ರೈತ ವಿರೋಧಿ ಸರ್ಕಾರ ಅಂತ ಹೇಳ್ತೀನಿ. ಚಲುವರಾಯಸ್ವಾಮಿ ಕೃಷಿ ಸಚಿವರು ಈಗಲೇ ರಾಜೀನಾಮೆ ಕೊಟ್ಟು ಮುಂದಿನ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮಾಡಿಸ್ಲಿಕ್ಕೆ ಸರ್ಕಾರ ಮಾಡಬೇಕಂತ ಒತ್ತಾಯವನ್ನು ಮಾಡಿ ಇವತ್ತು ಈ ಹೋರಾಟವನ್ನು ಗದಗನಲ್ಲಿ ನಾವು ಮಾಡ್ತಾ ಇದೀವಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಸರಿಯಾದ ಕಾಂಗ್ರೆಸ್ ಸರ್ಕಾರಕ್ಕೆ. ಕಿಂಚಿತ್ತು ಕಾಳಜಿ ವಹಿಸಿದ ಎಚ್.ಕೆ. ಪಾಟೀಲ್ ಅಲ್ಲಿಗೆ, ಎಚ್.ಕೆ. ಪಾಟೀಲ್ ಅಲ್ಲಿಗೆ, ಎಚ್ ಪಾಟೀಲ್ ಅಲ್ಲಿಗೆ ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲೆ ನಾವು ಇವತ್ತಿಲ್ಲೇ ಪ್ರತಿಭಟನೆಯನ್ನು ಮಾಡಕ್ ಬಂದೀವಿ. ಯಾಕಂತಂದ್ರ ನಮ್ಮ ರಾಜ್ಯದೊಳಗಿರುವಂಥ ಕಾಂಗ್ರೆಸ್ ಸರ್ಕಾರ, ಅದರಲ್ಲಿ ಕೃಷಿ ಇಲಾಖೆದವರಾದವರು ಚಲುವರಾಯ ಸ್ವಾಮಿ ಅವರು, ಅವರಿಲ್ಲೇ ಯೂರಿಯಾ ಗೊಬ್ಬರದ ಒಂದು ದೊಡ್ಡ ಮಾಫಿಯಾನ ನಡ್ಸಾರ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರ ಕೇಂದ್ರ ಸರ್ಕಾರದಿಂದ ಟನ್ ಗಟ್ಲೆ ಯೂರಿಯಾ ಬಂದರೂ ಕೂಡ ಇವರ ನಮ್ಮ ರೈತರಿಗೆ ಯೂರಿಯಾ ಪೂರೈಕೆ ಮಾಡುವರಲ್ಲಿ ವಿಫಲರಾದ ಸರ್ಕಾರ, ವಿಫಲರಾದ ಸಚಿವರು. ಅದಕ್ಕೆ ಇವರು ಯೂರಿಯಾ ಹಂಚಿಕೆಯಲ್ಲಿ ಆಮೇಲೆ ಬಂದಂಥ ಯೂರಿಯಾವನ್ನು ಬಚ್ಚಿಟ್ಟು ಅದನ್ನ ಯೂರಿಯಾದ ಮಾಫಿಯಾ ನಡೆಸ್ಬೇಕಂತ ಅವರು ಪ್ರಯತ್ನ ಮಾಡಕತ್ತಾರ. ನಿಮ್ಮ ಈ ಪ್ರಯತ್ನ ವಿಫಲ, ನಿಮ್ಮ ಸರ್ಕಾರ ವಿಫಲ. ನೀವು ಯಾವುದೇ ಕೆಲಸ ಮಾಡಕ್ ಆಗದೆ ಇರುವಂತ ಕಾಂಗ್ರೆಸ್ ಸರ್ಕಾರ, ನಿಮ್ ಕಡೆಯಿಂದ ಯಾವುದೇ ಅಭಿವೃದ್ಧಿ ಅಂತೂ ನಾವು ಕಂಡೇ ಇಲ್ಲ. ಬರೀ ಬಿಟ್ಟಿ ಭಾಗ್ಯಗಳ ಬಿಟ್ಟಿ ಗ್ಯಾರಂಟಿಗಳಿಗೆ ನೀವು ದುಡ್ಡು ಮೀಸಲ ಇಟ್ಟಿರಿ ವಿನಃ ರಾಜ್ಯದ ರೈತರಿಗೆ ಕಣ್ಣೀರ್ ಕಪಾಳಕ್ಕೆ ತಂದಂತ ನಿಮ್ದು ಏನೈತಿ ರಾಜ್ಯ ಸರ್ಕಾರದ ಆಡಳಿತ ಐತಿ. ರಾಜ್ಯದೊಳಗೆ ಇವತ್ತು ರೈತರ ಆತ್ಮಹತ್ಯೆ ಮಾಡೋದಕ್ಕೆ ಕಾರಣ ಕೂಡ ನೀವೇ ಆಗಿರಿ ಕಾಂಗ್ರೆಸ್ದವರೇ. ಯಾಕಂತಂದ್ರೆ ರೈತರಿಗೆ ಸರಿಯಾದ ಸಮಯಕ್ಕೆ ಈಗ ಮಳೆ ಆಗ್ತಾ ಇರುವಂತ ಕಾರಣ ಇದೆ. ಮಳೆ ಆಗ್ತಾ ಇರುವಂತ ಕಾರಣದಲ್ಲಿ ಅವ್ರಿಗೆ ಯೂರಿಯಾನು ಏನು ಹೊಲಕ್ಕೆ ಯೂರಿಯಾ ಹಾಕ್ಲಿಲ್ಲ ಅಂದ್ರೆ ಅವ್ರ ಬೆಳೆ ಏನು ಅವ್ರ ಕನಸಿನ ಬೆಳೆ ಕಂಡಿರ್ತಾರ ಆ ಬೆಳೆನ ನಾಶ ಆಗುವಂತ ಸಂದರ್ಭದಲ್ಲಿ ನೀವು ಅವರಿಗೆ ಯೂರಿಯಾ ಕೊಡ್ಲಿಲ್ಲ ಅಂದ್ರೆ ಆ ಯೂರಿಯಾನ ಇಟ್ಕೊಂಡು ನೀವು ಏನ್ ಮಾಡ್ತೀರಾ? ಅದನ್ನ ಡಬಲ್ ಟಿಬಲ್ ರೇಟಲ್ಲಿ ಏನ್ ಯೂರಿಯಾ ಮಾಫಿಯಾ ಅಂತಾರ, ಆ ಮಾಫಿಯಾ ರೂಪದಲ್ಲಿ ನೀವು ಅವ್ರಿಗೆ ಪುನಃ ತಿರುಗಿಸೋಂಥದ್ದು. ಆಮೇಲೆ ಯೂರಿಯಾ ರೂಪದಲ್ಲಿ ಜಿಂಕ್ ಅನ್ನ ತಗೋಬೇಕು ಅಂತ ಹೇಳ್ತೀರಿ, ಅದೇ ಅವಶ್ಯಕತೆ ಇಲ್ಲದೆ ಇರುವಾಗ ಅವ್ರು ಯಾಕ್ರಿ ಜಿಂಕ್ ತಗೋಬೇಕು? ಯೂರಿಯಾ ಈಗ ಸದ್ಯದಲ್ಲಿ ಅವ್ರ ಅವಶ್ಯಕತೆ ಐತಿ. ಯೂರಿಯಾವನ್ನು ನಿಮಗೆ ಪೂರೈಸಕ ಆಗದೆ ಹೋದ್ರೆ ಚಲುವರಾಯ ಸ್ವಾಮಿ ಅವರೇ, ನೀವು ನಿಮ್ಮ ಸ್ಥಾನಕ್ಕೆ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅದೇ ರೀತಿ ರಾಜ್ಯದ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು, ನೀವು ಕೂಡ ರಾಜ್ಯ ಸರ್ಕಾರವನ್ನು ಚಲಾಯಿಸ್ಲಿಕ್ಕೆ ವಿಫಲ ಆಗಿರುವಂತ ಒಂದು ಮುಖ್ಯಮಂತ್ರಿ. ನಿಮ್ ಕೈಲಿ ಯಾವ ಕೆಲಸಗಳಾಗೋದಿಲ್ಲ. ರೈತರ ಕಣ್ಣೀರ್ ತರುವಂತದ್ದು ನಿಮ್ ಕೆಲಸ, ಮಕ್ಕಳ ಕಣ್ಣೀರ್ ತರುವಂತದ್ ಕೆಲಸ, ಮಹಿಳೆಯರ ಕಣ್ಣೀರ್ ತರುವಂತ ಕೆಲಸ. ಈ ಕೆಲಸ ನಮಗ್ ರಾಜ್ಯದಲ್ಲಿ ಆಗ್ಬೇಕಾಗಿಲ್ಲ. ನೀವು ತಕ್ಷಣ ನಿಮ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ತೀವ್ರವಾಗಿ ಆಗ್ರಹಿಸ್ತೇನೆ. ಅದೇ ರೀತಿ ಈ ನಮ್ಮ ಹೋರಾಟ ಏನೈತಿ, ನೀವು ಸರಿಯಾದ ರೈತರಿಗೆ ಯೂರಿಯಾ ಪೂರೈಕೆ ಮಾಡದೆ ಹೋದ್ರೆ ಈ ನಮ್ಮ ಹೋರಾಟವನ್ನು ಉಗ್ರ ಹೋರಾಟದ ರೂಪ ತಾಳ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೂಡ ಕೊಡ್ತೇನೆ. ನಾನು ನಿರ್ಮಲಾ ದಶರಥರಾಜ್ ಕೊಳ್ಳಿ, ಬಿಜೆಪಿ ಗದಗ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರು.